ಇಂದು ಮೈಸೂರಿನ ಅರಮನೆ ಆವರಣದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಸಾವಿರಾರು ಸಂಖ್ಯೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಯೋಗ ಸಂಸ್ಥೆಗಳು, ಯೋಗ ಪಟುಗಳು ಸೇರಿ ಒಟ್ಟು 15,000 ಜನ ಭಾಗವಹಿಸಿದ್ದರು.
ಆಯೋಜನೆಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವರ್ಷದ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ. ಎಲ್ಲ ಗಣ್ಯರಿಗೂ 120 ಮತ್ತು 30ರ ದಶಕಗಳಲ್ಲಿ ಪಿ ಕೃಷ್ಣಮಾಚಾರ್ಯ, ಸ್ವಾಮಿ ಶಿವಾನಂದ ಮತ್ತು ಇತರ ಯೋಗಿಗಳು ಯೋಗವನ್ನ ಅಭ್ಯಾಸ ಮಾಡುವುದರೊಂದಿಗೆ ಇದೀಗ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮಗಳು ಮುಂದುವರಿಯಲಿವೆ.
ಗೌರವವನ್ನು ನೀಡೋಣ.
ಇಂದಿನ ಯೋಗ ಕಾರ್ಯಕ್ರಮದ ವಿಶೇಷತೆ ಅಂದರೆ ಅಂಧ ಮಕ್ಕಳು ಹಾಗೂ ವಿಶೇಷ ಚೇತನ ಮಕ್ಕಳು ನಮ್ಮ ಮುಂದೆ ಇದ್ದಾರೆ.
ನಮ್ಮ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಅದೇ ರೀತಿ ಜಿಲ್ಲಾ ಆಯುಷ್ ಸಮಿತಿ ಅಧ್ಯಕ್ಷರು, ಮೈಸೂರು ಅರಮನೆ ಮಂಡಳಿ ಅಧ್ಯಕ್ಷರು ಆಗಿರುವಂತಹ ಶ್ರೀ ಲಕ್ಷ್ಮೀಕಾಂತ್ ರೆಡ್ಡಿ ಸರ್ ಇವರನ್ನು ನಾನು ಇಲಾಖೆಯ ಪರವಾಗಿ, ಭಾರತೀಯ ಭಾಷಾ ಸಂಸ್ಥೆಯ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಮತಿ ಮನಮೋಹನ್ ಕೌರ್ ಇವರು ಭಾರತದ ಶಿಕ್ಷಣ ಇಲಾಖೆಯ ಭಾರತೀಯ ಭಾಷಾ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳು. ಇವರನ್ನು ನಾನು ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಆಯುಷ್ ಇಲಾಖೆಯ ಪರವಾಗಿ ಹಾಗೂ ಅಪರ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಶಿವರಾಜ್ ಇವರನ್ನು ನಾನು ಭಾರತೀಯ ಭಾಷಾ ಸಂಸ್ಥೆಯ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ.
ಪೊಲೀಸ್ ಆಯುಕ್ತರು ಮೈಸೂರು ನಗರ ಸೀಮಾ ನಾಯಕರವರು ಬಂದಿದ್ದಾರೆ. ಅವರಿಗೂ ನಾನು ನಮ್ಮ ಇಲಾಖೆಯ ಪರವಾಗಿ, ಆಯುಷ್ ಇಲಾಖೆಯ ಪರವಾಗಿ, ಭಾರತೀಯ ಭಾಷಾ ಸಂಸ್ಥೆ ಇಲಾಖೆ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೂ ಮೈಸೂರಿನ ಯೋಗ ಒಕ್ಕೂಟದ ಮುಖ್ಯಸ್ಥರಾಗಿರುವಂತಹ ಶ್ರೀ ದೇವರಾಜ್ ಅವರನ್ನು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅದು ಕೂಡ ಹೆಚ್ಚು ನಿಮ್ಮ ಆರೋಗ್ಯಕ್ಕೆ ಉಪಯುಕ್ತವಾದಂಥ ಸಲಹೆಗಳಿದ್ದಾವೆ. ಒಟ್ಟಾರೆ ಪ್ರಪಂಚಾದ್ಯಂತ ಇರುವ ಮಾನವರೆಲ್ಲರೂ ಮನುಷ್ಯರೇ, ಮನುಷ್ಯರಾಗಿ ಒಂದಾಗಿ ಶಾಂತಿ ಸೌಹಾರ್ದತೆ ಸಂದೇಶದ ಜೊತೆಗೆ.
ನಮ್ಮೆಲ್ಲರನ್ನ ಕುರಿತು ಒಂದೆರಡು ಮಾತುಗಳನ್ನು ಆಡಲಿದ್ದಾರೆ ಮುಖ್ಯ ಅತಿಥಿಗಳು ಶ್ರೀಯುತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು, ಮಾನ್ಯ ಲೋಕಸಭಾ ಸದಸ್ಯರು.
ಎಷ್ಟು ದೊಡ್ಡ ಮಟ್ಟದಲ್ಲಿದ್ದರೆ ಅದು ಅವರು ಯಾವ ರೀತಿ ಯೋಗವನ್ನು ಪರಿವರ್ತನೆ ಮಾಡಿದ್ರು ಅಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಬರೀ ಒಂದು ಸ್ಟ್ಯಾಟಿಕ್ ಆಗಿರ್ತಕ್ಕಂಥ ಒಂದು ವ್ಯಾಯಾಮ ಪದ್ಧತಿಯನ್ನು.
ರೀಮಾ ಪಂತ್ ಹಾಗೂ ಪುರುಷೋತ್ತಮರವರು, ವಿನುತಾ MYG ಯೋಗಾಭ್ಯಾಸದ ಚಾಲನಾ ಕ್ರಿಯೆಗಳನ್ನು ನಡೆಸಿಕೊಡಲಿದ್ದಾರೆ.
ಚಿನ್ಮುದ್ರವನ್ನು ಪ್ರತಿಯೊಬ್ಬರು ಧಾರಣೆ ಮಾಡಿ. ಈಗ ಕಣ್ಣನ್ನು ಮೃದುವಾಗಿ ಮುಚ್ಚಿ 3 ಬಾರಿ ದೀರ್ಘ ಉಸಿರು ತೆಗೆದುಕೊಂಡು ಉಸಿರು ಬಿಡೋಣ. Have the Chin mudra. Keep the eyes close. Focus on the smooth breathings. ತಣ್ಣನೆಯ ಗಾಳಿ ಒಳ ಹೋಗ್ತಾ ಇದೆ, ಬೆಚ್ಚನೆಯ ಗಾಳಿ ಹೊರ ಬರ್ತಾ ಇದೆ, ಅದನ್ನೇ ಗಮನಿಸಿ. ಈಗ ಶಂಖನಾದ ಆಗುತ್ತೆ. ಶಂಖನಾದ ಆದ ನಂತರ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೋಸ್ಕರ ಒಂದೆರಡು ಯೋಗಾಸನದ ಭಂಗಿಯನ್ನ ಅರಮನೆಯ ಒಂದು ಹಿನ್ನೆಲೆಯಲ್ಲಿ ಮಾಡೋಣ. ಆನಂತರ ಪ್ರೋಟೋಕಾಲ್ ಮುಕ್ಕಾಲು ಗಂಟೆಯ ಒಂದು.
ಅದನ್ನ ತಾವುಗಳು ಪುನರುಚ್ಚರಿಸಿ.
ಸಂಗಚ್ಛಧ್ವಂ ಸಂವದಧ್ವಂ ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ಸಂವೋ ಮನಾಂಸಿ ಜಾನತಾಂ ದೇವಾ ಭಾಗಂ ಯಥಾ ಪೂರ್ವೇ ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನ ಉಪಾಸತೆ ಸಂಜಾನ.
ಅಕ್ಷತೆಯನ್ನು ನೀಡಿ ಕಣ್ಣನ್ನು ಬಿಡಿ. ಈಗ ಎಲ್ಲರೂ ಎದ್ದು ನಿಂತು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಒಂದು ವಿಶೇಷವಾದಂಥ ಆಸನದ ಸೂರ್ಯ ದೇವರಿಗೆ ಎದುರಾಗಿ ನಿಂತು ಈಗ ಹಾಕಿ ಹಿಮ್ಮಡಿಯನ್ನು ಮೇಲೆ ಏರಿಸಿ, ಡೌನ್, ಎಕ್ಸೇಲ್, ಉಸಿರು ಬಿಡ್ತಾ ಕೈನ ಕೆಳಗಡೆ ಬಿಡಿ. One up inhale, down exhale, down exhale, four up inhale, down exhale, five up inhale.